Mukaleppa ಮತ್ತೆ ಗಾಯತ್ರಿ ಅವರು ಒಂದು ಮದುವೆ ವಿಚಾರದಲ್ಲಿ ದೊಡ್ಡ ಮಟ್ಟಿಗೆ ಸುದ್ದಿಯಾದ್ರು. ಎಲ್ಲ ಒಂದು ನ್ಯೂಸ್ ಚಾನೆಲ್ ಅಲ್ಲಿಯೂ ಕೂಡ Mukaleppa ಗಾಯತ್ರಿ ಅವರದ್ದೇ ಸುದ್ದಿಯಾಗಿತ್ತು. ಆದ್ರೆ ಈಗ ಎಲ್ಲವೂ ಕೂಡ ತಣ್ಣಗಾದಂತೆಯೇ ಆಗಿದೆ. ಗಾಯತ್ರಿ ಅವರು ಭಾವುಕರಾಗಲು ಈ ಒಂದು ವಿಚಾರವಾಗಿ ಕಾರಣವೂ ಸಹ ಇದೆ. ಯಾಕೆಂದ್ರೆ ನಿನ್ನೆ ಅಷ್ಟೇ ಮತ್ತೊಂದು ಕಾಮಿಡಿ ವಿಡಿಯೋವನ್ನು ಸಹ ರಿಲೀಸ್ ಮಾಡ್ತಾರೆ Mukaleppa. Mukaleppa ಅವರು ಗಾಯತ್ರಿ ಅವರ ಜೊತೆಗೆ ಯಾವ ವಿಡಿಯೋದಲ್ಲೂ ಸಹ ಇತ್ತೀಚಿನ ದಿವಸಗಳಲ್ಲಿ ಕಾಣಿಸ್ಕೋತಾ ಇಲ್ಲ. ಆದ ಕಾರಣ ಜನರಿಗೂ ಕೂಡ ಒಂದು ಬೇಸರ ಇದೆ, ಒಟ್ಟಿಗೆ ನಟಿಸಿ ಅಂತ ಕೂಡ ಕೇಳ್ಕೋತಾ ಇದ್ದಾರೆ. ಅದೇ ರೀತಿ ಗಾಯತ್ರಿ ಅವರು ಕೂಡ ಮುಂಚೆಯಿಂದಲೂ ಕೂಡ ಒಟ್ಟಿಗೆ ಆಕ್ಟರ್ನ ಸ್ಕಿಟ್ಗಳನ್ನೆಲ್ಲ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿವಸಗಳಲ್ಲಿ ಅಷ್ಟಾಗಿ ಎಲ್ಲೂ ಕೂಡ ಒಟ್ಟಿಗೆಲ್ಲೂ ಕೂಡ ಕಾಣಿಸ್ಕೋತಿಲ್ಲ. ಆದ ಕಾರಣ ಗಾಯತ್ರಿ ಅವ್ರಿಗೂ ಕೂಡ ಬೇಸರ ಇದೆ, ಅವ್ರಿಗೂ ಕೂಡ ಆಸೆ ಇದೆ ಮುಕಳೆಪ್ಪನ ಜೊತೆ ಒಂದು ಕಾಮಿಡಿ ವಿಡಿಯೋಗಳಲ್ಲಿ ಪ್ರತಿ ಸಲ ಕಾಣಿಸ್ಕೋಬೇಕು. ಯಾಕಂದ್ರೆ ಬೇರೆ ಬೇರೆ ಅವರು ಕೂಡ ಅಂದ್ರೆ ಶೂಟಿಂಗ್ನಲ್ಲೆಲ್ಲ ಭಾಗಿಯಾಗ್ತಾ ಇದ್ದಾರೆ. ಗಾಯತ್ರಿ ಅವರು ಮುಕಳೆಪ್ಪನ ಜೊತೆ ಭಾಗಿಯಾಗ್ತಾರೆ ಶೂಟಿಂಗ್, ಅವರೇ ಸಪರೇಟ್ ಆಗಿ ಕಾಮಿಡಿ ವಿಡಿಯೋಸ್ಗಳನ್ನ ಮಾಡ್ತಿದ್ದಾರೆ. ಗಾಯತ್ರಿ ಅವರು Mukaleppa ಹತ್ರ ಕೂಡ ಹೇಳಿದ್ದಾರೆ ಒಟ್ಟಿಗೆ ಇನ್ಮೇಲೆ ನಟಿಸಬೇಕು ಅಂತ, ಗಂಡ ಹೆಂಡತಿಯಾಗಿ ಕೂಡ ಶೂಟಿಂಗ್ನಲ್ಲಿ ಭಾಗಿಯಾಗಬೇಕು ಅಂತ. ಸೊ ಈಗ ಅಫಿಷಿಯಲ್ ಆಗಿ ಗಂಡ ಹೆಂಡತಿಯಾಗಿರುವಂಥ ಕಾರಣ ಈಗ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ. ಮುಂಚೆ ಆದರೆ ರಿಸ್ಟ್ರಿಕ್ಷನ್ ಇರೋದು, ಈಗ ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ. ಸೊ ಈಗ ಒಟ್ಟಿಗೆ ಶೂಟಿಂಗಲ್ಲಿ ನಡೆಸಬೇಕು ಅಂತ ಅವ್ರಿಗೂ ಕೂಡ ಆಸೆ ಇದೆ. ಅದಕ್ಕೆ Mukaleppa ಅವರು ಒಪ್ಕೋಬೇಕು, ಗ್ರೀನ್ ಸಿಗ್ನಲ್ ಅನ್ನ ಕೊಡಬೇಕು. ಜನರಿಗೂ ಕೂಡ ಅದೇ ಆಸೆ ಇರುವಂಥದ್ದು, ಒಟ್ಟಿಗೆ ನಟಿಸ್ಲಿ, ಒಟ್ಟಿಗೆ ಪೇರಾಗಿ ಶೂಟಿಂಗ್ ಕಾಮಿಡಿ ವಿಡಿಯೋಸ್ಗಳನ್ನ ಮಾಡಲಿ ಅಂತ. ನಿಮ್ಗೇನು ಅನ್ಸುತ್ತೆ? ಇಬ್ಬರು ಕೂಡ ಒಟ್ಟಿಗೆ ನಟಿಸ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ ಅಂತಲೇ ಹೇಳ್ಬೇಕು.